ಇಳೆ ನಿಂಬಿ ಹುಣಸಿ ಮಾದಳ ಮರಕ್ಕೆ ಹುಳಿ ನೀರೆರೆದವರಾರಯ್ಯ. ಇಳೆ ನಿಂಬಿ ಹುಣಸಿ ಮಾದಳ ಮರಕ್ಕೆ ಹುಳಿ ನೀರೆರೆದವರಾರಯ್ಯ. ಕಬ್ಬು ಬಾಳೆ ತೆಂಗಿನ ವನಕ್ಕೆ ಸಿಹಿ ನೀರೆರೆದವರಾರಯ್ಯ. ಕಬ್ಬು ಬಾಳೆ ತೆಂಗಿನ ವನಕ್ಕೆ ಸಿಹಿ ನೀರೆರೆದವರಾರಯ್ಯ. ಇಳೆ ನಿಂಬಿ ಹುಣಸಿ ಮಾದಳ ಮರಕ್ಕೆ ಹುಳಿ ನೀರೆರೆದವರಾರಯ್ಯ. ಇಳೆ ನಿಂಬಿ ಹುಣಸಿ ಮಾದಳ ಮರಕ್ಕೆ ಹುಳಿ ನೀರೆರೆದವರಾರಯ್ಯ. ಮಲ್ಲಿಗೆ ಸಂಪಿಗೆ ಸೇವಂತಿಗೆಗೆ ಪರಿಮಳ ಬೀರಿದರಾರಯ್ಯ. ಮಲ್ಲಿಗೆ ಸಂಪಿಗೆ ಸೇವಂತಿಗೆಗೆ ಪರಿಮಳ ಬೀರಿದರಾರಯ್ಯ. ಇಳೆ ನಿಂಬಿ ಹುಣಸಿ ಬಾದಳ ಮರಕ್ಕೆ ಹುಳಿ ನೀರೆರೆದವರಾರಯ್ಯ. ಇಳೆ ನಿಂಬಿ ಹುಣಸಿ ಮಾದಳ ಮರಕ್ಕೆ ಹುಳಿ ನೀರೆರೆದವರಾರಯ್ಯ. ಕುಲವಂದೇ ಛಲವಂದೇ ಚನ್ನ ಮಲ್ಲಿಕಾರ್ಜುನನ ನಿಲುವಂದೇ. ಕುಲವಂದೇ ಛಲವಂದೇ ಚನ್ನ ಮಲ್ಲಿಕಾರ್ಜುನನ ನಿಲುವಂದೇ. ಇಳೆ ನಿಂಬಿ ಹುಣಸಿ ಬಾದಳ ಮರಕ್ಕೆ ಹುಳಿ ನೀರೆರೆದವರಾರಯ್ಯ. ಇಳೆ ನಿಂಬಿ ಹುಣಸಿ ಮಾದಳ ಮರಕ್ಕೆ ಹುಳಿ ನೀರೆರೆದವರಾರಯ್ಯ. ಅಪ್ಪನುಬ್ಬಿನಾಗೈತೋ ಹರಿನಾಮೋ. ಆ ಕಲ್ಲ ಈ ಕಲ್ಲ ಹಸರ,
ತೆಗ್ಗಿನಾಗೈತೋ ಕೋಲಾರ ಹುಬ್ಬಿನಾಗೈತೋ ಹರಿನ್ಯಾವೋ.
ಆ ಕಲ್ಲ ಈ ಕಲ್ಲ ಹಸರ ಹಳದಿಯ ಕಲ್ಲ, ಹೆಸರಾದ ಕಲ್ಲ ಕೊಡಿ ಕಲ್ಲು.
ಆ ಕಲ್ಲ ಈ ಕಲ್ಲ ಹಸರ ಹಳದಿಯ ಕಲ್ಲ ಹೆಸರಾದ ಕಲ್ಲ ಕೊಡಿಕಾಲು.
ಹೆಸರಾದ ಕಲ್ಲ ಕೊಡಿ ಕಲ್ಲ ಬಸವನಗ ಹಸರ ಗಲ್ಲಿ ಬಾವಲಿಸೇನೋ.
ಹೆಸರಾದ ಕಲ್ಲ ಕೊಡಿಕಲ್ಲ ಬಸವನ ಹಸರ ಗಲ್ಲೀಪ ಹೊಲಸೇವು.
ಬಾಗೋಡಿ ನಂಬುದು ಬಾಲೇರ ಪಟ್ಟಣ ಮ್ಯಾಲೆ ಚನ್ನಮ್ಮನ ಅರಮನಿಯೋ.
ಬಾಗೋಡಿ ನಂಬುದು ಬಾಲ್ಯರ ಪಟ್ಟ ಮ್ಯಾಲೆ ಚನ್ನೌನ ಅರಮನೆಯೋ.
ಮ್ಯಾಲೆ ಚನ್ನಮ್ಮನ ಅರಮನಿ ಬಾಗಿಲದಾಗ ಬಾಗಿ ನಿಂತಾನೋ ಬಸವಣ್ಣೋ.
ಮ್ಯಾಲೆ ಚನ್ನವನ ಅರಮಣಿ ಬಾಗಿಲದ ಬಾಗಿ ನಿಂತಾನೋ ಬಸವನೋ.
ಬಾಗೋಡಿ ಬಂತಲ್ಲ ಕುಂಟೋಜಿ ಬಸವ. ಬಾಗೋಡಿ ಬಸವಣ್ಣ ಕುಂಟೋಜಿ ಬಸವಣ್ಣ ಕಾದ ಬಿದ್ದಾರೋ ಎರಿಯಾಗೋ.
ಬಾಗೋಡೆ ಬಸವಣ್ಣ ಕುಂಟೋಜಿ ಕಾದ ಬಿದ್ದಾರೋ ಎರಿಯಾರೋ.
ಕಾದ ಬಿದ್ದಾರೋ ಎರಿಯಾಗ ಯರನಾಳ ದ್ಯಾಮವ್ವ ಬಂದ ಹಿಡಿಸಾರೋ.
ಕಾದ ಬಿದ್ದಾರೋ ಎರಿಯಾಗ ಎರನ್ಯ ದ್ಯಾಮವ್ವ ಬಂದ ಹಿಡಿಸ್ಯಾರೋ.
ಉಪ್ಪಲ್ದಿನಿ ಸಂಗಪ್ಪ, ಉಪ್ಪಲದಿನಿ ಸಂಗಪ್ಪ ತುಪ್ಪದ ರುಚಿಗಾರ ನಿನಗೆಲ್ಲಿ ತರಲು ಕಪಲಿಯೋ.
ಉಪ್ಪಲದಿನಿ ಸಂಗಪ್ಪ ತುಪ್ಪದ ರುಚಿಗ ನಿನಗೆಲ್ಲಿ ತರಲು ಕಪಲಿಯೋ.
ನಿನಗೆಲ್ಲಿ ತರಲು ಕಪಲಿ ಕೆಂದುಳು ಮನಕ ಬಿಟ್ಟ ಬಂದೀನೋ ಪೌಯಾಗೋ.
ನಿನಗೆಲ್ಲೇ ತರಲು ಕಪಲಿ ಕಂಗುಳ ಮಣ ಬಿಟ್ಟ ಬಂದೀನೋ ಪವಳ್ಯಾರೋ.
ಅಮದಾಪುರ ಕೆರಿ ಮ್ಯಾಲ ಮಂಜ ನೆರೆದಾರೋ ನಂದಿ ಕೋಲಾಟ ನೌಲಾಟೋ.
ಮಂದಾಪುರ ಕೆರಿ ಮ್ಯಾಲ ಮಂಜಾಕ ನೆರದ ನಂದಿ ಕೋಲಾಟ ನೌಲಾಟೋ.
ನಂದಿ ಕೋಲಾಟ ನೌಲ ಕುಪ್ಪಲ ತಿನ್ನಿ ಸಂಗಪ್ಪ ನಾಟ ಗುಡಿಯಾಗೋ.
ನಂದಿ ಕೋಲಾಟ ನೌಲಾಟುಪ್ಪಲದಿ ಸಂಗಪ್ಪ ನಾಟ ಗುಡಿಯಾಗೋ.
ನಂದಿಯ ಬಸವನ್ನ ಕೊಂಬ ಕ್ಯಾದಿಕ್ಕರಿಯ ಇಂದಲಿಯ ಹಲ್ಲ ನಿನ ಕಣ್ಣು.
ನಂದಿಯ ಬಸವನ ಕೊಂಬ ಕ್ಯಾದಿಗಿಗರಿ ನಿಂಬಿಯ ಹೋಳ ನಿನ ಕಾಣೋ.
ನಿಂಬಿಯ ಹೋರ ನಿನ ಕಣ್ಣು ಫಲದಿನಿಯ ಸಂಜೆಯ ಸೊನ್ನ ಏನೋ.
ಓಂ ಶ್ರೀ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ರಾಘವೇಂದ್ರ ಜೋಶಿ ಇವರಿಂದ ಫೋನಿನ ಮುಖಾಂತರ ಶಾಶ್ವತ ಪರಿಹಾರ.
ಕೇರಳದ ಮಹಾಮಾಂತ್ರಿಕ ತಪೋಶಕ್ತಿಯಿಂದ ಅಷ್ಟಮಂಡಲ ಅಷ್ಟದಿಗ್ಬಂಧನ ಪೂಜಾ ವಿಧಿ ವಿಧಾನಗಳಿಂದ ಕೋಡಂಗಲ್ಲೂರ್ ಭಗವತಿ, ಮಾಡಂಗಲ್ ಭಗವತಿ, ರಕ್ತೇಶ್ವರಿ ದೈವಗಳ ಆರಾಧನೆಯಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಜಾಗ ಜಮೀನು, ಹಣಕಾಸು, ಕಲ್ಯಾಣ ಭಾಗ್ಯ, ಕೋರ್ಟ್ ಕೇಸ್, ದಾಂಪತ್ಯ ಕಲಹ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಪ್ರೀತಿ ಪ್ರೇಮದಲ್ಲಿ ನಂಬಿ ಮೋಸ, ವಿಚ್ಛೇದನ, ವಿದೇಶ ಪ್ರಯಾಣ, ರಾಜಕೀಯ, ಧನವಶ, ಶತ್ರುನಾಶ, ಕುಟುಂಬದ ಆಗು ಹೋಗುಗಳು, ವಾಮಾಚಾರ, ಮಾಟ ಮಂತ್ರದಂತಹ ಸಮಸ್ಯೆಗಳಿಗೆ ಕೇರಳದ ಕುಟ್ಟಿಚಾತನ್ ವಿಷ್ಣುಮಾಯಾ ದೈವಗಳ ಮಹಾಪೂಜೆಗಳಾದ ದೈವ ಚಿದಂಬರ ಕಟ್ಟು, ಮಹಾರುದ್ರ ಪೂಜಾ ಶಕ್ತಿಯಿಂದ 100% ಪರಿಹಾರ ಶತಸಿದ್ಧ. 5ರಿಂದ 11 ವಯಸ್ಸಿನ ಮಕ್ಕಳಿಗೆ ಉಚಿತ ಭವಿಷ್ಯ ಹಾಗೂ ಬಾಲಗ್ರಹ ಯಂತ್ರವನ್ನ ಕಟ್ಟುತ್ತಾರೆ. ಮಲೇಷಿಯಾ, ಸಿಂಗಾಪುರ್, ದುಬೈ, ಲಂಡನ್ ಹಾಗೂ ದಕ್ಷಿಣ ಕನ್ನಡದಲ್ಲಿ ಪ್ರಸಿದ್ಧಿ ಪಡೆದಿರುವ ಇವರು ಎಲ್ಲಾ ಭಾಷೆಗಳಲ್ಲೂ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ನುಡಿಯುತ್ತಾರೆ.
ಫೋನಿನ ಮೂಲಕ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಾರೆ ಪಂಡಿತ್ ರಾಘವೇಂದ್ರ ಜೋಶಿ. ಸಂಪರ್ಕಿಸಿ ಮೊಬೈಲ್ ನಂಬರ್ 9901238550.